ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಪೊಲೀಸರ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ, C B I ಅಂತಹ ಒಂದು ಸಂಸ್ಥೆಯ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಬಂದೂಕು ಬಳಸ್ಬೋದು, ಬಾಂಬ್ ಬಳಸ್ಬೋದು, ಅಥವಾ ಏನು ಬೇಕಾದ್ರೂ ಬಳಸ್ಬೋದು. ಅದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ. ಆದರೆ ಬಿಲ್ಲು ಬಾಣ ಬಳಸ್ತಾರ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಮತ್ತು ಯಾವ ಪೊಲೀಸರು ಸಹ ಇದಕ್ಕೆ ತಯಾರಿ ನಡೆಸ್ಕೊಂಡಿರೋದಿಲ್ಲ, ಇದಕ್ಕೆ ಟ್ರೈನಿಂಗ್ ಪಡ್ಕೊಂಡಿರೋದಿಲ್ಲ. ಆದರೆ ಅಂತಹ ಒಂದು ದಾಳಿ ಲಕ್ನೋನಲ್ಲಿರುವಂತಹ C B I ಮುಖ್ಯ ಕಚೇರಿ ಮೇಲೆ ನಡೆದು ಹೋಯಿತು. ಬಿಲ್ಲು ಬಾಣಗಳಿಂದ ದಾಳಿ ನಡೀತು. ಕೇವಲ ದಾಳಿ ಅಲ್ಲ, ಅಲ್ಲಿದ್ದಂತಹ ಎ ಎಸ್ ಐಗೆ ಎದೆಗೆ ಬಿಲ್ಲು ನಾಟಿ ಐದು ಸೆಂಟಿಮೀಟರ್ ಒಳಗೆ ಇಳಿದಿದೆ. ಆದರೆ ಅವರು ಈಗ ಆಸ್ಪತ್ರೆಯಲ್ಲಿ ಪ್ರಾಣಾಪಾಯದಿಂದ ಹೊರಗಿದ್ದಾರೆ. ಏನಿದು ವಿಚಿತ್ರವಾದ ಘಟನೆ ಮತ್ತು ಏನು ಹಿನ್ನೆಲೆ ಅಂತ ನೋಡೋದಾದರೆ, ಲಕ್ನೋನಲ್ಲಿರುವಂತಹ C B I ಕಚೇರಿಯ ಮುಂದೆ ಗೇಟ್ ಹತ್ರ ಸುರಕ್ಷತೆಗಾಗಿ A S I Virender ಅನ್ನುವಂಥವರು ನಿಯೋಜನೆ ಆಗಿದ್ದರು. ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಆತನ ಹತ್ರ ಬಿಲ್ಲು ಬಾಣ ಇರುತ್ತೆ, ಆದಿವಾಸಿ ವ್ಯಕ್ತಿ. ಆತನ ಹೆಸರು ದಿನೇಶ್ ಮುರ್ಮು. ಈತ ಬಿಹಾರದ ಮೂಲದ ಆದಿವಾಸಿ ವ್ಯಕ್ತಿ. ಅಲ್ಲಿ ಬಂದು ನಾನೊಂದು ಕಂಪ್ಲೇಂಟ್ ಕೊಡಬೇಕು, ಒಳಗಡೆ ಹೋಗಬೇಕು ಅಂತ ಕೇಳ್ತಾನೆ. ಅದಕ್ಕೆ ಅಲ್ಲಿದ್ದಂತಹ ಎ ಎಸ್ I Veerendra ಹೇಳ್ತಾರೆ, ಇಲ್ಲಿ ಕಂಪ್ಲೇಂಟ್ ಕೊಡೋಕ್ಕಾಗೋದಿಲ್ಲ, ಕಂಪ್ಲೇಂಟ್ ಕೊಡಬೇಕು ಅಂದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತ. ಅದಾದ ನಂತರ ಏನು ಮಾತಿನ ಚಕಮಕಿ ನಡೀತೋ ಗೊತ್ತಿಲ್ಲ. ಆ ವ್ಯಕ್ತಿ ಯಾರು, ದಿನೇಶ್ ಮುರ್ಮು ಅಂತ ಬಿಲ್ಲು ಬಾಣ ಇಟ್ಕೊಂಡಿದ್ನಲ್ಲ, ಆತ ಬಿಲ್ಲು ಹೊರಗೆ ತೆಗೆದು ಬಾಣ ಬಿಟ್ಟೇ ಬಿಡ್ತಾನೆ. ಬಾಣ ಸೀದಾ ಹೋಗಿ ವೀರೇಂದರ್ ಎದೆಗೆ ತಾಕತ್ತೆ. ಐದು ಸೆಂಟಿಮೀಟರ್ ಒಳಗೆ ಹೋಗುತ್ತೆ ಅದು, ಡಾಕ್ಟರ್ ಕನ್ಫರ್ಮ್ ಮಾಡ್ತಾರೆ. ಬಾಣ ಬಿದ್ದ ತಕ್ಷಣ ಆತ ಓಡ್ತಾನೆ ತನ್ನ ಕಚೇರಿ ಒಳಗೆ. ಆತನ ಹಿಂದೆನೆ ಹಿಂಬಾಲಿಸ್ಕೊಂಡು ಇವನ ಬ್ಯಾಕ್ ಟು ಬ್ಯಾಕ್ ಬಾಣಗಳನ್ನು ಬಿಟ್ಕೊಂಡೇ ಹೋಗ್ತಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿದ್ದಂತಹ ಬೇರೆ ಸಿಬ್ಬಂದಿಗಳು ಬಂದು ಅವನನ್ನು ಹಿಡಿದು ಪೊಲೀಸರನ್ನು ಕರೆದು ಪೊಲೀಸರಿಗೆ ಅವನನ್ನು ಒಪ್ಪಿಸ್ತಾರೆ. ತಕ್ಷಣ ಈ ವೀರೇಂದರ್, ಎ ಎಸ್ I ವೀರೇಂದರನ್ನು ತಗೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಆತ ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಡಾಕ್ಟರ್ಸ್ ಹೇಳ್ತಿದ್ದಾರೆ ಐದು ಸೆಂಟಿಮೀಟರ್ ಒಳಗೆ ಹೋಗಿದೆ ಬಾಣ ಅಂತ. ಐದು ಸೆಂಟಿಮೀಟರ್ ಅಷ್ಟು ಅಂದರೆ ಟ್ರೈನ್ಡ್, ಬಿಲ್ಲು ಬಾಣದಲ್ಲಿ ಟ್ರೈನ್ಡ್ ಆದಿವಾಸಿ ವ್ಯಕ್ತಿ ಈ ದಿನೇಶ್ ಮುರ್ಮು ಅನ್ನೋದು ಸ್ಪಷ್ಟ ಆಗುತ್ತೆ. ಆ ನಂತರ ಆತನನ್ನು ಪೊಲೀಸ್ ಸ್ಟೇಷನಲ್ಲಿ ಕೂರಿಸ್ಕೊಂಡು ವಿಚಾರಣೆ ನಡೆಸಿದಾಗ ಆತ ಮೂವತ್ತೆರಡು ವರ್ಷಗಳ ಹಿಂದಿನ ಕಥೆಯನ್ನು ಹೇಳ್ತಾನೆ. ಮೂವತ್ತೆರಡು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತು ಮೂರರಲ್ಲಿ ನಾನು ರೈಲ್ವೆಯಲ್ಲಿ ಉದ್ಯೋಗಿಯಾಗಿದ್ದೆ, ನಾಲ್ಕನೇ ಶ್ರೇಣಿಯ ಉದ್ಯೋಗಿಯಾಗಿದ್ದೆ. ಆಗ ನನ್ನ ಮೇಲಿದ್ದಂತಹ ಮೇಲಾಧಿಕಾರಿಗಳು ಒಂದು ದೊಡ್ಡ ಹಗರಣ ಮಾಡಿದ್ರು. ಆ ಹಗರಣದ ತನಿಖೆಯನ್ನ C B I ಮಾಡಿತ್ತು.
C B I ಮಾಡಿ ದೊಡ್ಡ ದೊಡ್ಡವ್ರನ್ನೆಲ್ಲ ಬಚಾವ್ ಮಾಡಿದ್ರು, ಕೊನೆಗೆ ನನ್ನನ್ನು ಬಲಿಪಶು ಮಾಡಿ ನನ್ನ ಉದ್ಯೋಗವನ್ನು ಕಿತ್ಕೊಂಡ್ರು, ನನ್ನನ್ನು ಕೆಲಸದಿಂದ ವಜಾ ಮಾಡಿದ್ರು. ಆ ಸಿಟ್ಟು ನನಗಿದೆ. ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ, ಇದು ಎರಡು ಸಾವಿರದ ಇಪ್ಪತ್ತೈದು, ಮೂವತ್ತೆರಡು ವರ್ಷ. ಆ್ಯಕ್ಚುಲಿ ಮೂವತ್ತೆರಡು ವರ್ಷಗಳ ಹಿಂದಿನದನ್ನು ಸೇಡು ತೀರ್ಸ್ಕೊಳ್ಳೋ ರೀತಿಯಲ್ಲಿ ಈತ ಬಂದಿದ್ದಾನೆ, ಬಂದು ಈ ದಾಳಿಯನ್ನು ನಡೆಸಿದ್ದಾನೆ. ಅದಕ್ಕಿಂತ ಹೆಚ್ಚಿನ ಮಾಹಿತಿ ಇಲ್ಲಿಯವರೆಗೆ ಪೊಲೀಸರಿಗೂ ಸಹ ಅವನು ಕೊಡ್ತಾ ಇಲ್ಲ. ನಾನು ಬಿಹಾರ ಮೂಲದವನು, ನನ್ನ ಹೆಸರು ದಿನೇಶ್ ಮುರ್ಮು, ನಾನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹೀಗೆ ರೈಲ್ವೆಯಲ್ಲಿದ್ದೆ, ಸಿ ಬಿ ಐಯಿಂದ ನನಗೆ ಅನ್ಯಾಯ ಆಗಿದೆ, ಅದನ್ನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೆ, ಇವರು ತಗೊಳ್ಳಿಲ್ಲ, ಹಾಗಾಗಿ ನಾನು ಬಾಣ ಬಿಟ್ಟೆ. ವಿಚಿತ್ರ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂತಹದ್ದೊಂದು ಪ್ರಕರಣ ಮತ್ತು ಇಡೀ ವ್ಯವಸ್ಥೆನೇ ಅಲ್ಲಿ ಒಂದು ರೀತಿ ನಂಬಬೇಕಾ ಬಿಡಬೇಕಾ ಅನ್ನುವಂತಹ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಯಾರಾದರೂ ಬಿಲ್ಲು ಬಾಣ ತಗೊಂಡು ಬಂದು C B I office ಮೇಲೆ, ಅಲ್ಲಿರುವ ಸುರಕ್ಷತಾ ಸಿಬ್ಬಂದಿ ಮೇಲೆ ದಾಳಿ ಮಾಡ್ತಾರೆ ಅನ್ನೋದು ಊಹೆಗೂ ಮೀರಿದಂತಹ ವಿಚಾರ. ಗನ್ನಿಗೆ ಪ್ರಿಪೇರ್ ಆಗಿರ್ತಾರೆ, ಗ್ರೆನೇಡ್ಗೆ ಪ್ರಿಪೇರ್ ಆಗಿರಬಹುದು, ಅಥವಾ ತಲವಾರುಗಳು, ಮಚ್ಚುಗಳು ಈ ರೀತಿ ದಾಳಿಗೂ ಪ್ರಿಪೇರ್ ಆಗಿರಬಹುದು. ಆದರೆ ಬಿಲ್ಲು ಬಾಣದ ದಾಳಿ ನಗರದ ಮಧ್ಯಭಾಗದಲ್ಲಿ, ಅದು ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋನಲ್ಲಿ, ಯಾರೂ ತಯಾರಿ ನಡೆಸಿರ್ಲಿಕ್ಕಿಲ್ಲ, ಯಾರೂ ತಯಾರಿ ನಡೆಸಿರ್ಲಿಕ್ಕಿಲ್ಲ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾದಂತಹ ಗೊಂದಲ ಇದೆ. ಈ ಸುದ್ದಿಯನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕಾ, ಕಾಮಿಡಿಯಾಗಿ ತೆಗೆದುಕೊಳ್ಳಬೇಕಾ ಅಂತ. ಕೆಲವರಂತೂ ಇದನ್ನ ಇಟ್ಕೊಂಡು ಒಂದಷ್ಟು ಮೀಮ್ಸೆ ಮಾಡ್ತಿದ್ದಾರೆ, ತಮಾಷೆಯಾಗಿ ಮಾಡ್ತಿದ್ದಾರೆ. ಬಿಲ್ಲು ಬಾಣ ಇಟ್ಕೊಂಡು ಈ ಕಾಲದಲ್ಲಿ ಬಂದಿದ್ದಾನೆ ಇವನು ಅಂತ. ಸೊ ಅದೇನೇ ಇರಲಿ, ಮೂವತ್ತೆರಡು ವರ್ಷಗಳ ಹಿಂದಿನ ಒಂದು ಘಟನೆಯನ್ನು ಇಟ್ಕೊಂಡು ತನಗೆ ಅನ್ಯಾಯ ಆಗಿದೆ ಅಂತ ಸಿ ಬಿ I ಕಚೇರಿಗೆ ಬಿಲ್ಲು ಬಾಣದ ಸಮೇತ ಬಂದು ಬಿಲ್ಲು ಬಾಣವನ್ನು ಬಳಸಿ ದಾಳಿ ಮಾಡಿರುವಂತಹ ಘಟನೆ ಮಾತ್ರ ಇತಿಹಾಸದ ಪುಸ್ತಕಗಳಲ್ಲಿ ನಿಂತ್ಕೊಂಡ್ಬಿಡುತ್ತೆ ನಿಂತ್ಕೊಂಡ್ಬಿಡುತ್ತೆ. ಸೊ ಇದಿಷ್ಟು ಉತ್ತರ ಪ್ರದೇಶದ ಲಕ್ನೋನಿಂದ ಬರ್ತಿರುವಂತಹ ಒಂದು ವಿಶೇಷ ಸುದ್ದಿ ಅಂತ ಕರೀತಿರೋ, ವೆರಿ ರೇರ್ ನ್ಯೂಸ್ ಅಂತ ಕರೀತಿರೋ, ಏನಂತ ಕರೀತಿರೋ ಗೊತ್ತಿಲ್ಲ, ಅಂತಹ ಸುದ್ದಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.